Welcome back to Sneha Loka YouTube channel. ನಾನು ಇವತ್ತು ಸಬ್ಬಕ್ಕಿ ಸೊಪ್ಪಿನ ಬಸ್ಸಾರು ಮುದ್ದೆ ಮಾಡ್ತಾಯಿದ್ದೀನಿ. ಅದಕ್ಕೆ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನು ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ, ತೊಳೆಯಕ್ಕಿಟ್ಟಿದ್ದೀನಿ. ಇದು ಬೇಳೆ ತೊಗೊಂಡಿದ್ದೀನಿ, ತೊಗರಿ ಬೇಳೆ ಒಂದು ಬಟ್ಲು. ಇದನ್ನು ಈ ಕುಕ್ಕರ್ಗೆ ಹಾಕ್ತೀನಿ. ಇದು ಕುಕ್ಕರ್ಗೆ ಹಾಕಿ ಎರಡು ವಿಸಿಲ್ ಹೊಡೆಸ್ತೀನಿ. ನೋಡಿ, ಎರಡು ವಿಸಿಲ್ ಆಗಿದೆ. ಈ ಥರ ಆಗಿರುತ್ತೆ ಬೇಳೆ. ಇವಾಗ ಸೊಪ್ಪು ಹಾಕ್ತೀನಿ ನಾನು. ಮೊದಲಿಗೆ ಹಾಕಿದ್ರೆ ಸೊ ಬೇಳೆ ಸರಿ ಬೇಯಲ್ಲ, ಅದಕ್ಕೆ ಇವಾಗ ಹಾಕ್ತೀನಿ ನಾನು. ಆಮೇಲೆ ಸೊಪ್ಪು ಹಾಕಿದ್ರೆ ಒಂದು ವಿಸಿಲ್ ಹೊಡೆಸ್ತೀನಿ ಅಷ್ಟೇ. ಸೊಪ್ಪೆಲ್ಲ ಹಾಕಿದ ಮೇಲೆ ಒಂದು ವಿಸಿಲ್ ಹೊಡೆಸಿದ್ರೆ ಕರೆಕ್ಟ್ ಆಗುತ್ತೆ. ಇಲ್ಲಾಂದ್ರೆ ಮೊದಲಿಗೆ ಬೇಳೆ ಜೊತೆಗೆ ಹಾಕಿಬಿಟ್ರೆ ಬೇಳೆ ಸರಿ ಬೇಯಲ್ಲ. ಅಂದರೆ ನಮ್ಮ ಮೂವಿಲಿ ಸ್ವಲ್ಪ ನೀರು ಸರಿಗಿಲ್ಲ, ಜಲ್ದಿ ಬೇಯಲ್ಲ ಬೇಳೆ. ಅದಕ್ಕೆ ನಾನು ಆ ಥರ ಮಾಡ್ತೀನಿ. ನೀವು ಮಾಡೋಂಗಿದ್ರೆ ನಿಮ್ಮ ಮನೆಯಲ್ಲಿ ಒಂದೇ ಒಂದೇ ಸಲನೇ ಎರಡನ್ನೂ ಹಾಕ್ಬೋದು. ಈಗ ನಾನು ಬದ್ನೆಕಾಯಿ ಸುಟ್ಕೊತಾ ಇದ್ದೀನಿ ಸ್ಟೌವಲ್ಲಿ. ನೋಡಿ, ಬದ್ನೆಕಾಯಿ ಮೆತ್ತಗಾಗೋ ಮಟ್ಟ ಸುಟ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಏನಾದರೂ ಒಲೆ ಇದ್ದರೆ ಒಲೆ ಮೇಲೆ ಸುಟ್ಕೊಳ್ಳಿ ಫ್ರೆಂಡ್ಸ್. ನಮ್ಮ ಮನೇಲಿ ಒಲೆ ಇಲ್ಲ, ಅದಕ್ಕೆ ನಾನು ಸ್ಟೌವಲ್ಲೇ ಸುಟ್ಕೊತಾ ಇದ್ದೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ ಹುರ್ಕೊತೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಮೆಣಸಿನ್ಕಾಯಿ ಹಾಕ್ರಿ, ನಿಮಗೆ ಖಾರ ಕಡಿಮೆ ಬೇಕಂದರೆ ಕಡಿಮೆ ಹಾಕ್ಬೋದು. ನಮ್ಮ ಮನೇಲಿ ಖಾರ ಜಾಸ್ತಿ ಊಟ ಮಾಡಲ್ಲ, ಅದಕ್ಕೆ ನಾನು ಎರಡೇ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಬೇಕಂದ್ರೆ ಹಾಕ್ಕೋಬೋದು, ನಿಮಗೆ ಎಷ್ಟು ಇಷ್ಟ ಖಾರ ಇಷ್ಟ ಅಂದರೆ ಜಾಸ್ತಿ ಹಾಕ್ಕೋಬೋದು. ಇದು ಸೊಪ್ಪು ಸಾರು ತುಂಬ ಚೆನ್ನಾಗಾಗುತ್ತೆ, ಸಬ್ಬಕ್ಕಿ ಸೊಪ್ಪಿನ ಬಸ್ಸಾರು. ನೋಡಿ, ನಾ ಈ ಬೇಳೆ ಬಸ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಒಗ್ಗರಣೆ ಕೊಡ್ತೀನಿ. ಬೆಳ್ಳುಳ್ಳಿ ಹಾಕಿ, ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನೋಡಿ, ಸೊಪ್ಪು ಬೇಳೆ ಎರಡು ಹಾಕ್ತಾಯಿದ್ದೀನಿ ನಾನು. ಉಪ್ಪು ಹಾಕ್ತಾಯಿದ್ದೀನಿ, ಕಾಯಿ ತುರಿ ಹಾಕ್ತಾಯಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನಾನು ಸಾಂಬಾರು ಮಾಡೋದಕ್ಕೆ ಬದನೆಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ ಎಲ್ಲ ಹಾಕ್ತೀನಿ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ.
ಇವಾಗ ಈ ಥರ ಆಗುತ್ತೆ ರುಬ್ಬಿದ ಮೇಲೆ. ಇದರಲ್ಲಿ ನಾವು ಬೇಳೆ ಮಾಡಿಟ್ಟಿದ್ವಲ್ಲ, ಅದನ್ನು ಸ್ವಲ್ಪ ಹಾಕಿದ್ದೆ. ಅದು ಮಿಕ್ಸ್ ಅದು ಬೇಳೆ ಸ್ವಲ್ಪ ಹಾಕಿದ್ದೀನಿ, ಅದು ಸ್ಕಿಪ್ ಆಗಿದೆ. ಇವಾಗ ಕಟ್ಟಿತ್ತಲ್ಲ, ಅದಕ್ಕೆ ಹಾಕ್ತಾಯಿದ್ದೀನಿ ಸ ಇದನ್ನು ರುಬ್ಬಿರೋದು. ನೋಡಿ, ಈ ಥರ ಆಗುತ್ತೆ. ಇದಕ್ಕೆ ಮತ್ತು ಇವಾಗ ಗುರ ಪುಡಿ ಹಾಕಬೇಕು. ಗುರಳ್ ಪುಡಿ ಹಾಕಿ ಮತ್ತು ನಿಂಬೆಹಣ್ಣು ಹಿಂಡಬೇಕು. ಇವಾಗ ಗುರ ಪುಡಿ ಹಾಕ್ತಾಯಿದ್ದೀನಿ. ಉಪ್ಪು, ನಿಂಬೆಹಣ್ಣು ಹಿಂಡ್ತಾಯಿದ್ದೀನಿ. ನಿಮಗೆ ನಿಂಬೆಹಣ್ಣು ಇಷ್ಟ ಅಲ್ಲ ಅಂದರೆ ಹುಣಸೆಹಣ್ಣು ಹಿಂಡ್ಬೋದು. ನಿಮಗೆ ಯಾವ್ದು ಇಷ್ಟನೋ ಅದನ್ನು ಹಾಕ್ಬೋದು. ಹುಣಸೆಹಣ್ಣು ಬೇಕಂದರೆ ಅದನ್ನೇ ಹಿಂಡ್ಬೋದು. ನಿಮಗೆ ಹುಣಸೆಹಣ್ಣು ಬೇಡಪ್ಪ, ನಿಂಬೆಹಣ್ಣು ಇರಲಿ ಅಂದರೆ ನಿಂಬೆಹಣ್ಣು ಹಿಂಡ್ಬೋದು. ಎರಡೂ ಹಾಕ್ಬೋದು, ಎರಡೂ ಬರುತ್ತೆ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ಇದು ಬೇಳೆ ಸೈಡಿಗೆ. ಇದನ್ನು ಜೋಳದ ಮುದ್ದೆ ಮಾಡಿದ್ದೆ. ನೋಡಿ, ಬಸ್ಸಾರು, ಬೇಳೆ ಮತ್ತು ಮುದ್ದೆ ರೆಡಿಯಾಗಿದೆ. Thanks for watching friends. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತೀರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thanks for watching.